hareraama. ಕರುಣ ರಸದ ಕೋಡಿ ಒರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸತಿ. ಅಕೇಲೆ ಹೋತೋ ಕೃಷ್ಣ ಸೆ ಬಾತ್ ಕರೋ, ಸಬ್ಕೆ ಸಾಥ್ ಸಬ್ಕೆ ಸಾಥ್ ಹೋ ತೋ ಕೃಷ್ಣ ಕಿ ಬಾತ್ ಕರೋ. ಇಂದಿನ ಶ್ರೀ ಸಂದೇಶ. ಅಕೇಲೆ ಹೋ ತೋ ಕೃಷ್ಣ ಸೆ ಬಾತ್ ಕರೋ, ಸಬ್ಕೆ ಸಾಥ್ ಹೋ ತೋ ಕೃಷ್ಣ ಕಿ ಬಾತ್ ಕರೋ. ಕೃಷ್ಣ ಸೇ ಬಾತ್ ಕರೋ, ಕೃಷ್ಣ ಕಿ ಬಾತ್ ಕರೋ. ಒಬ್ಬನೇ ಇದ್ದಾಗ ಕೃಷ್ಣನೊಡನೆ ಮಾತಾಡು, ಎಲ್ಲರೊಂದಿಗಿದ್ದಾಗ ಕೃಷ್ಣನ ಮಾತಾಡು, ಕೃಷ್ಣನ ಬಗ್ಗೆ ಮಾತಾಡು. ಅಂತೂ ಎಲ್ಲೆಲ್ಲೂ ಕೃಷ್ಣನೇ, ಏಕಾಂತದಲ್ಲಿಯೂ ಶ್ರೀಕಾಂತನೇ, ಲೋಕಾಂತದಲ್ಲಿಯೂ ಶ್ರೀಕಾಂತನೇ. ತುಂಬ ಸುಂದರವಾಗಿದೆ ಅಂತ ನಮಗೆ ಆ ಒಂದು ಪದ, ದಾಸರ ಪದ ನೆನಪಾಗ್ತದೆ, ನಿಮಗೆಲ್ಲ ಗೊತ್ತಿರುವಂಥದ್ದು. ಕೃಷ್ಣ ಎನ್ನಬಾರದೆ ನರಜನ್ಮ ಬಂದಾಗ, ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಕೃಷ್ಣನ ನೆನೆದರೆ ಕಷ್ಟವೊಂದಿಷ್ಟಿಲ್ಲ, ಕೃಷ್ಣ ಎನ್ನಬಾರದೆ. ಈ ಪದದ ಭಾವ ಈ ಸೂಕ್ತಿಯಲ್ಲಿದೆ. ಮಲಗಿದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ಕಲ್ಪಿಸಿಕೊಳ್ತಾ ಹೋಗಿ, ಕಲ್ಪಿಸಿಕೊಳ್ತಾ ಹೋಗಿ. ಮಲಗಿದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ನಿತ್ಯ ಸುಳಿದಾಡುತ್ತಾ ಮನೆಯೊಳಗಾದರೂ ಕೃಷ್ಣ ಎನ್ನಬಾರದೆ. ನಮ್ಮ ಬಾಯಲ್ಲಿ ಯಾಕೆ ಆ ಶಬ್ದ ಬರಬಾರ್ದು? ಸ್ನಾನ ಪಾನ ಜಪ ತಪಗಳ ಮಾಡುತ್ತಾ ಕೃಷ್ಣ ಎನ್ನಬಾರದೆ. ಶಾಲ್ಯನ್ನ ಷಡ್ರಸ ತಿಂದು ತೃಪ್ತನಾಗಿ ತೇಗುವ ಬದಲು ಕೃಷ್ಣ ಎನ್ನಬಾರದೆ. ಮೇರೆ ತಪ್ಪಿ ಮಾತನಾಡ ಮಾತನಾಡುವಾಗಲೊಮ್ಮೆ, ಮೇರೆ ತಪ್ಪಿ, ಲೆಕ್ಕ ತಪ್ಪಿ, ಮರ್ಯಾದೆ ತಪ್ಪಿ ಎಲ್ಲರೂ ಮಾತು ಬಂದರೆ ಬಾಯಿಂದ, ಆ ಸಮಯದಲ್ಲಿ ಒಂದು ಪ್ರಾಯಶ್ಚಿತ್ತದ ಹಾಗೆ ಕೃಷ್ಣ ಎನ್ನಬಾರದೆ. ದೊಡ್ಡ ದಾರಿಯ ನಡುವಾಗ ಭಾರವ ಹೊರುವಾಗ ಕೃಷ್ಣ ಎನ್ನಬಾರದೆ. ಎಷ್ಟು ರೀತಿಯಲ್ಲಿ ದಾಸರು ತೋರಿಸಿದ್ದಾರೆ ಅದನ್ನ. ಗಂಧವ ಪೂಸಿ ತಾಂಬೂಲವ ಮೆಲುವಾಗ ಕೃಷ್ಣ ಎನ್ನಬಾರದೆ. ಪರಿಹಾಸ್ಯದ ಮಾತನಾಡುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ಪರಿಪರಿ ಕೆಲಸದೊಳೊಂದು ಕೆಲಸವೆಂದು ಪರಿಪರಿ ಕೆಲಸದಳು ಇದು ಒಂದು ಕೆಲಸ. ಒಂದು ದಿನದಲ್ಲಿ ನೂರಾರು ಕೆಲಸ ನಾವು ಮಾಡ್ತಾ ಇರ್ತೇವೆ, ಇದು ಒಂದು ಕೆಲಸ ಅಂತಲಾದ್ರೂ ಭಾವಿಸಿ ಕೃಷ್ಣ ಎನ್ನಬಾರದೆ. ಕಂದನ ಬಿಗಿದಪ್ಪಿ ಮುದ್ದಾಡುತ್ತಲೊಮ್ಮೆ ಕೃಷ್ಣ ಎನ್ನಬಾರದೆ. ಬಹು ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನ್ನಬಾರದೆ. ನೀಗದ ಆಲೋಚನೆ ರೋಗೋಪದ್ರವದಲ್ಲೊಮ್ಮೆ ಕೃಷ್ಣ ಎನ್ನಬಾರದೆ. ಎರಡೂ ಬಗೆಯಲ್ಲಿದೆ. ಈಗ ಬಹು ಚಂದುಳ್ಳ ಹಾಸಿಗೆ ಮೇಲೆ ಕುಳಿತು ಅಂತಂದ್ರೆ ಅದು ಸುಖದ ಕಾಲ, ವೈಭವದ ಕಾಲ, ಆನಂದದ ಕಾಲ. ಹಾಗೆ ನೀಗದ ಆಲೋಚನೆ ಅಂದ್ರೆ ಚಿಂತೆ, ನೀಗದ ಚಿಂತೆ, ಕಳೆಯದ ಚಿಂತೆ. ಆರೋಗ್ಯದ ಚಿಂತೆ ಇರ್ಬೋದು, ಮಕ್ಕಳ ಚಿಂತೆ ಇರ್ಬೋದು, ಭವಿಷ್ಯದ ಚಿಂತೆ ಇರ್ಬೋದು, ಸಮಸ್ಯೆಗಳು ಬಂದಿರ್ಬೋದು. ಚಿಂತೆ ಮಾಡುವಾಗ ಒಮ್ಮೆ ಕೃಷ್ಣ ಅಂತ ಅನ್ಬಾರ್ದ. ರೋಗೋಪದ್ರವದಲ್ಲೊಮ್ಮೆ ರೋಗ ಬಂದಿದೆ, ಕಷ್ಟ ಆಗ್ತಾ ಇದೆ, ಕೃಷ್ಣ ಅನ್ಬಾರ್ದ. ಒಳ್ಳೆ ಭೋಗ ಪಡೆದು ಅನುರಾಗದಿಂದಿರುವಾಗ ಕೃಷ್ಣ ಎನ್ನಬಾರದೆ. ಯಾಕೆ ಕೃಷ್ಣ ಅನ್ಬೇಕು ಅಂತಂದ್ರೆ ಅದಕ್ಕೆ ಎರಡು ಕಾರಣಗಳನ್ನು ಕೊಟ್ಟರು ದಾಸರು ಇಡೀ ಪದದಲ್ಲಿ. ಒಂದು ಕಾರಣ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕಷ್ಟಗಳೆಲ್ಲ ಕರಗಿ ಹೋಗ್ತವೆ, ಹಗುರಾಗ್ತದೆ ಜೀವನ. ಜೀವನ ಆಸ್ವಾದನೀಯ ಅಂತ ಅನಿಸ್ತದೆ, ಜೀವನ ಮಾಡಬೇಕು ಅಂತ ಅನಿಸ್ತದೆ, ಸತ್ತೋಗ್ಬೇಕು ಅಂತ ಅನ್ಸೋದಿಲ್ಲ, ಬದುಕಬೇಕು ಅಂತ ಅನಿಸ್ತದೆ. ಅದು ಕೃಷ್ಣನ ಸ್ಮರಣೆಯ ಒಂದು ಪರಿಣಾಮ ಅಂತ. ಹಾಗೆ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ ದುರಿತ ರಾಶಿಗಳನ್ನು ತರಿದು ಬಿಸಾಡುವ ಕೃಷ್ಣ ಎನ್ನಬಾರದೆ. ಕಷ್ಟಕ್ಕೆ ಪಾಪ ಕಾರಣ. ನಾವು ಎಂದೋ ಮಾಡಿದ ಪಾಪ ಕಷ್ಟವಾಗಿ ಎಂದು ಬರತಕ್ಕಂಥದ್ದು. ಹಾಗಾಗಿ ಕೃಷ್ಣನ ನೆನಪು ಮಾಡಿದ್ರೆ ಕಷ್ಟಗಳು ಪರಿಹಾರ ಆಗ್ತವೆ, ಕಷ್ಟಗಳಿಗೆ ಕಾರಣವಾದ ಪಾಪಗಳು, ಹಿಂದೆ ಮಾಡಿದ ಪಾಪಗಳು ಕೂಡ ಪರಿಹಾರವಾಗ್ತವೆ. ಕೃಷ್ಣ ಎನ್ನಬಾರದೆ. ಕೃಷ್ಣ ಎನ್ನಬಾರದೆ ಅಂದ್ರೆ ಮೆಕ್ಯಾನಿಕಲ್ ಆಗಿ ಕೃಷ್ಣ ಎನ್ನಬಾರದೆ ಅಂತ ಅರ್ಥ ಅಲ್ಲ ಅದಕ್ಕೆ. ಕೃಷ್ಣನ ಜೊತೆ ಮಾತಾಡಬಾರ್ದ ಅಂತ. ಕೃಷ್ಣ ಅಂತ ಕರೆಯುವಾಗ ಅದು ಭಾವ ಏನು ಅಂದ್ರೆ ಕೃಷ್ಣನ ಜೊತೆಗೆ ಮಾತು, ಕೃಷ್ಣನ ಸಂಬೋಧನೆ, ಕೃಷ್ಣನನ್ನು ಕರೆಯುವಂಥದ್ದು. ದ್ರೌಪದಿ ಹಸ್ತಿನಾವತಿಯ ರಾಜ್ಯಸಭೆಯಲ್ಲಿ ಕರೆದಳು ಕೃಷ್ಣ ಅಂತ. ದ್ವಾರಕೆಯಲ್ಲಿ ಕೇಳಿಸ್ತದೆ, ಎಲ್ಲಿಯ ಹಸ್ತಿನಾವತಿ, ಎಲ್ಲಿಯ ದ್ವಾರಕೆ ಅಂತ, ಎಷ್ಟು ದೂರ ಆದ್ರೆ ಕೇಳಿದೆ ಅಂತ. ಯಾಕೆಂದ್ರೆ ಕರೆದದ್ದು ಕೃಷ್ಣನನ್ನೇ. ಯಾವುದೋ ನೆನಪಲ್ಲಿ ಯಾಂತ್ರಿಕವಾಗಿ ಕೃಷ್ಣ ಅಂತ ಹೇಳಿದ್ದಲ್ಲ, ಕೃಷ್ಣನನ್ನೇ ಸ್ಮರಣೆ ಮಾಡಿ ಕರೆದಿದ್ದು ಕೃಷ್ಣ ಅಂತ. ಬಂದ ಅಲ್ವಾ ಕೃಷ್ಣ ಅಂತ. ಗಜೇಂದ್ರ ಕರೆದಾಗ ವೈಕುಂಠದಲ್ಲಿದ್ದ ಭಗವಂತ. ಹದಿನೆಂಟು ಕೋಟಿ ಯೋಜನ ಅಂತ ಹೇಳ್ತಾರೆ ಭೂಮಿಯಿಂದ ವೈಕುಂಠ ಅಂತ. ಅಲ್ಲಿಂದ ಬರ್ಲಿಲ್ವಾ ಅಂತ, ಅಲ್ಲಿಗ ಕೇಳಲಿಲ್ವಾ ಕೃಷ್ಣ ಅಂತ ಕರೆದಿದ್ದು. ಹಾಗಾಗಿ ಕಷ್ಟಗಳು ನೀಗುವ ಸಲುವಾಗಿ, ಬದುಕು ಹಗುರಾಗುವ ಸಲುವಾಗಿ ನಾವು ಕೃಷ್ಣನ ಜೊತೆ ಮಾತಾಡಬೇಕು. ಉಳಿದವ್ರ ಜೊತೆಗೆ ಎಷ್ಟು ಮಾತನಾಡಿದ್ರು ಕೂಡ ಅದು ಉಪಯೋಗದ್ದಲ್ಲ, ಅಂಥ ಉಪಯೋಗದಂತೂ ಅಲ್ವೇ ಅಲ್ಲ.
ಯಾಕೆಂದ್ರೆ ಅದೆಲ್ಲ ವ್ಯಾಪಾರ. ನೀವು ಯಾರ ಜೊತೆ ಮಾತನಾಡಿದ್ರು ನಿಮ್ಮಿಂದ ಅವ್ರಿಗೇನಾಗಬೇಕು, ಅವರಿಂದ ನಿಮ್ಗೇನಾಗಬೇಕು, ಇದ್ರ ಮೇಲೆ ನಿಂತಿದೆ ಹೊರತು ಬರೇ ನಿಮಗೇನೋ ಮಾಡಬೇಕು ಅಂತ ಯಾರೂ ಕಾತ್ಕೊಳ್ತಿರೋದಿಲ್ಲ. ಮಕ್ಕಳು ಚಿಕ್ಕವರಿದ್ದಾಗ ನಾವು ಮಕ್ಕಳಿಗೆ ಮಾಡ್ತೇವೆ, ನಾವು ಮುದುಕರಾದಾಗ ಮಕ್ಕಳು ನಮಗೆ ಮಾಡ್ತಾರೆ. ಏನಿದು ಅಂದ್ರೆ ಇದು ವ್ಯವಹಾರ, ಇದು ಹೀಗೆ ಇರ್ತಕ್ಕಂಥದ್ದು ಇದು. ಹಾಗೆ ಆಗದೆ ಇದ್ರೆ ಋಣವಾಗ್ತದೆ ಅದು. ಯಾರಿಗಾದ್ರೂ ಯಾರಿಂದಾದ್ರೂ ಉಪಕಾರ ಪಡ್ಕೊಂಡು ನಾವು ಪ್ರತ್ಯುಪಕಾರ ಮಾಡದೇ ಇದ್ರೆ ಋಣವಾಗ್ತದೆ ಅದು, ಸಾಲವಾಗ್ತದೆ ಅದು, ತೀರಿಸಲೇಬೇಕು ಎಂದಾದ್ರೂ ಒಂದು ದಿನ ನಾವು ಅದನ್ನು. ಹಾಗಾಗಿ ಪ್ರಕೃತಿ ನಿಯಮ ಅದು. ಯಾರೂ ಕೂಡ ಅಕಾರಣವಾಗಿ ನಮಗೆ ಒಳ್ಳೇದು ಮಾಡೋದಿಲ್ಲ. ನಮ್ಮಿಂದ ಅವ್ರಿಗೇನೋ ಆಗ್ಬೇಕು, ಅವರಿಂದ ನಮಗೇನೋ ಆಗ್ಬೇಕು ಅಂತ ಜಾಗ ಒಂದಿದ್ರೆ ಅದು ಕೃಷ್ಣ ಮಾತ್ರ ಅಂತ. ಕೃಷ್ಣನಿಗೆ ಏನೂ ಆಗ್ಬೇಡ, ನಮ್ಮಿಂದಂತೂ ಏನೂ ಆಗ್ಬೇಕಾಗಿಲ್ಲ ಕೃಷ್ಣನಿಗೆ. ಅವನು ಪೂರ್ಣಕಾಮ, ಅವನು ನಿತ್ಯ ತೃಪ್ತ, ಸದಾ ತೃಪ್ತ. ಅವನಿಗೇನು ಆಶಯಗಳು ಇಲ್ಲ, ಅಪೇಕ್ಷೆಗಳು ಇಲ್ಲ. ಹಾಗಾಗಿ ಅಲ್ಲಿಂದ ಇಲ್ಲಿಗೆ ಮಾತ್ರ ಶುಭಗಳು ಹರಿತವೆ ಹೊರತು ಇಲ್ಲಿಂದ ಅಲ್ಲಿಗೆ ಹರಿಯುವಂಥದ್ದು ಏನೂ ಇಲ್ಲ. ನಾವು ಕೊಡುವಂಥದ್ದು ಮಾಡುವಂಥದ್ದು ಏನೂ ಇಲ್ಲ. ಹಾಗಾಗಿ ಪ್ರತಿಫಲಾಪೇಕ್ಷೆ ಇಲ್ಲದೆ ನಮಗೆ ಯಾರಾದರೂ ಒಳ್ಳೇದು ಮಾಡೋರಿದ್ರೆ ಅದು ಕೃಷ್ಣ ಮಾತ್ರ ಅಂತ. ಕೃಷ್ಣ ನಮ್ಮ ಪುರಾಣ ಸಖ, ಹಳೆಯೇ ಮಿತ್ರನಂತೆ ಅವನು. ಅರ್ಜುನನಿಗೆ ಕೃಷ್ಣ ಗೀತೋಪದೇಶ ಮಾಡುವಾಗ ಅದರ ಮಧ್ಯದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನ್ ಅಹಮವ್ಯಯಂ. ಈಗ ನಾನು ನಿನಗೆ ಹೇಳಿದ ಯೋಗ ಇದೆಯಲ್ಲ, ಇದನ್ನು ಹಿಂದೆ ನಾನು ಸೂರ್ಯನಿಗೆ ಹೇಳಿದ್ದೆ, ಸೂರ್ಯ ತನ್ನ ಮಗ ಇಕ್ಷ್ವಾಕುವಿಗೆ ಹೇಳಿದ್ದ, ಮನುವಿಗೆ ಹೇಳಿದ್ದ, ಮನು ಇಕ್ಷ್ವಾಕುವಿಗೆ, ಹೀಗೆ ರಾಜರ ಪರಂಪರೆಗಳು ಬಂತು ಯೋಗ ಅಂತ ಹೇಳಿದಾಗ ಕೃಷ್ಣ ಅರ್ಜುನ ಹೇಳಿದಂತೆ, ನೀನು ಮೊನ್ನೆ ಹುಟ್ಟಿದ್ದು, ಸೂರ್ಯ ಮನು ವಿವಸ್ವಂತ ಇವರು ಇಕ್ಷ್ವಾಕುವಲ್ಲಿ ಯಾವ ಕಾಲದವರು, ಏನು ಒಂದಕ್ಕೊಂದು ಇದು ಟ್ಯಾಲಿ ಆಗ್ತಾ ಇಲ್ವಲ್ಲ ಇದು ಅಂತ, ಮ್ಯಾಚ್ ಆಗ್ತಾ ಇಲ್ವಲ್ಲ ಅಂತ. ಅದಕ್ಕೆ ಅರ್ಜುನ ಅರ್ಜುನನಿಗೆ ಕೃಷ್ಣ ಹೇಳಿದಂತೆ, ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತು, ಎಷ್ಟು ಜನ್ಮಗಳಾಯ್ತು ನಾವಿಬ್ರು ಒಟ್ಟಿಗೆ ಇರ್ತಾನೆ. ಬಹೂನಿ ಮೇ ವ್ಯತೀತಾನಿ ಜನ್ಮಾನಿ ತವಚಾರ್ಜುನ ತಾನ್ಯಹಂ ವೇದ ಸರ್ವಾಣಿ ನತ್ವಂ ವೇತ್ತ ಪರಂತಪ. ನಾನು ನೀನು ಒಟ್ಟಿಗಿರ್ತ ಯಾವುದೋ ಕಾಲ ಆಗಿದೆ, ನಿನಗೆ ಮರ್ತೋಗಿದೆ, ಆದ್ರೆ ನನಗಿನ್ನೂ ನೆನಪಿದೆ. ಯಾಕೆಂದ್ರೆ ಜೀವಕ್ಕೆ ದೇವ ಹಳೆಯ ಮಿತ್ರನಂತೆ. ಜನ್ಮಗಳು ಬದಲಾಗಬಹುದು, ದೇಹಗಳು ಬದಲಾಗಬಹುದು, ಅವಸ್ಥೆಗಳು ಬದಲಾಗಬಹುದು, ಆದ್ರೆ ಅವನು ಮಾತ್ರ ಒಟ್ಟಿಗೆ ಬರ್ತಾ ಇದ್ದಾನೆ. ಅವನ ಜೊತೆ ಮಾತಾಡೋದು ಯಾರ ಜೊತೆ ಮಾತಾಡೋದು? ಅತ್ಯಂತ ಆಪ್ತರಿದ್ದಾನೆ ಮಾತಾಡಬೇಕು. ಯಾರಿಗೆ ಮಾತಾಡೋದು? ನೀವು ಯಾರನ್ನಾರು ಕರಿಬೇಕು ಮಾತಾಡಬೇಕು ಅಂದ್ರೆ ಒಂದು ಅವ್ರು ನಿಮ್ಗೆ ನಿಮ್ಗೆ ಆಪ್ತರಾಗಿರ್ಬೇಕು, ಅಥವಾ ನಿಮ್ಮ ಕಷ್ಟ ಪರಿಹಾರ ಮಾಡುವ ಪರಿಹಾರ ಮಾಡುವ ಶಕ್ತಿ ಅವ್ರಿಗಿರ್ಬೇಕು. ಎರಡರಲ್ಲಿ ಒಂದಾಗಿರ್ಬೇಕು. ಎರಡೂ ಆಗಿದ್ರೆ ಒಳ್ಳೇದು. ಆಪ್ತರೇ ಆದ್ರೂ ಕೂಡ ಕಷ್ಟ ಪರಿಹಾರ ಮಾಡೋ ಶಕ್ತಿ ಇಲ್ಲದೆ ಇದ್ರೆ ಹೇಳ್ಕೊಂಡು ಕಣ್ಣೀರು ಹಾಕೊಂಡು ಸುಮ್ಮನಾಗ್ಬೋದು ಅಷ್ಟೇ, ಮುಂದೇನು ಪ್ರಯೋಜನ ಇಲ್ಲ ಅದಕ್ಕೇನು. ಇನ್ನು ಕಷ್ಟ ಪರಿಹಾರ ಮಾಡೋ ಶಕ್ತಿ ಇದೆ, ನಿಮ್ಗೆ ಆಪ್ತರಲ್ಲ ಅಂತಂದ್ರೆ ನಿಮ್ಗೆ ಯಾಕೆ ಅವರು ಸ್ಪಂದಿಸ್ತಾರೆ? ನಿಮ್ ಕಷ್ಟ ಯಾಕೆ ಪರಿಹಾರ ಮಾಡ್ತಾರೆ ಅವರು? ಎರಡೂ ಆಗಿರ್ಬೇಕಾಗ್ತದೆ. ಅದು ಅವನೇ.
ಬೇರೆ ಯಾರೂ ಅಲ್ಲ, ಬೇರೆ ಯಾರೂ ಇಲ್ಲ. ಹಾಗಾಗಿ ಅಕೇಲೆ ಹೋತು ಕೃಷ್ಣ ಸೇ ಬಾತ್ ಕರೋ, ಸಬ್ಕೆ ಸಾಥ್ ಹೋತೋ ಕೃಷ್ಣ ಕಿ ಬಾತ್ ಕರೋ, ಕೃಷ್ಣ ಸೇ ಬಾತ್ ಕರೋ, ಕೃಷ್ಣ ಕಿ ಬಾತ್ ಕರೋ. ಕೃಷ್ಣನ ಮಾತಾಡು, ಕೃಷ್ಣನೊಡನೆ ಮಾತಾಡು. ಬೇರೆಯವ್ರ ಜೊತೆ ಮಾತಾಡಲೇಬೇಕು ಅಂತಿದ್ರೆ ಕೃಷ್ಣನ್ ಮಾತಾಡು. ಇಲ್ಲ ಬೇರೆ ಬೇರೆ ಮಾತಾಡೋಕೆ ಇರ್ತದೆ ನಮಗೆ, ಈ ಕೃಷ್ಣನ ಬಗ್ಗೆ ಮಾತಾಡೋಕೆ ಅವಕಾಶ ಇಲ್ಲ ಅಂದ್ರೆ ನೀ ಏನ್ ಮಾತಾಡ್ತೀಯೋ ಅಲ್ಲಿ ತುದಿ ಕೃಷ್ಣನ್ ಸೇರಿಸು, ಅದಕ್ಕೆ ಲಿಂಕ್ ಮಾಡು, ಅಲ್ಲಿಗೆ ಲೀಡ್ ಮಾಡು. ಕೊನೆಯಲ್ಲಿ ಮಾತು ಅಲ್ಲಿ ಮುಕ್ತಾಯ ಆಗಲಿ ಅಥವಾ ಅಲ್ಲಿ ಶುರುವಾಗ್ಲಿ ಅಥವಾ ಮಧ್ಯೆ ಏನಾದ್ರು ಬಂದು ಹೋಗ್ಲಿ ಕೃಷ್ಣನ ವಿಷಯ. ಈ ಮೂರು ಆಪ್ಷನ್ ಇದೆ ಅಂತ. ಹೇಗಪ್ಪ ಅಂದ್ರೆ ಅದಕ್ಕೆ ನಮ್ಮ ಉಪಾಧ್ಯಾಯರು ಹೇಳ್ತಾ ಇದ್ರು, ಆ ಬಾಯಲ್ಲಿ ಏಲಕ್ಕಿ ಇಟ್ಕೊಂಡು ಮಾತಾಡಬೇಕು, ಆದ್ರೆ ಪರಿಮಳ ಬರಬಾರ್ದು. ಸಾಧ್ಯವಾ? ಸಾಧ್ಯವೇ ಇಲ್ಲ. ಮಾತಾಡಿದ್ರೆ ಪರಿಮಳ ಬಂದೇ ಬರ್ತದೆ, ಯಾಕಂದ್ರೆ ಒಳಗಡೆ ಏಲಕ್ಕಿ ಇದೆ. ಹಾಗೆ ಒಳಗಡೆ ಕೃಷ್ಣ ಇದ್ದಿದ್ದೇ ಹೋದಾದ್ರೆ ಮಾತಾಡಿದ್ರೆ ಬರ್ಬೇಕು ಅವನು, ಆ ವಿಷಯ ಬರಬೇಕು ಮಾತಾಡಿದ್ರೆ. ನಮ್ಮ ಉಪಾಧ್ಯಾಯರು ರಾಮಭದ್ರಾಚಾರ್ಯರು, ಅವರ ಗುರುಗಳು, ಅವ್ರಿಗೆ ಅನೇಕ ಒಳ್ಳೊಳ್ಳೆ ವಿಚಾರಗಳನ್ನು ಹೇಳಿ ಕೊನೆಯಲ್ಲಿ ಸುಮ್ಮನೆ ಒಂದಿನ ಕರೆದು ಹೇಳಿದ್ರೆ, ಇದು ಯಾರಿಗೂ ಹೇಳಬಾರ್ದು ಇದನ್ನ, ಈ ಮಾ ಈ ವಿಷಯಗಳನ್ನ ಯಾರಿಗೂ ಮಾತಾಡಬಾರ್ದು ಅಂತ. ಆಯ್ತು ಅಂದ್ರಂತೆ. ಅಲ್ಲ ಆಗತ್ತ ನಿನ್ನ ಕೈಲಿ ಅಂತ. ಆಗತ್ತೆ. ಹಾಗಾದ್ರೆ ಒಂದು ಕೆಲಸ ಮಾಡು, ಏಲಕ್ಕಿ ಕೊಡ್ತೇನೆ, ಬಾಯಿಗೆ ಹಾಕು ಅಂತ ಹಾಕೊಂಡ್ರಂತೆ. ಈಗ ಪರಿಮಳ ಬರ್ದೇ ಇರೋಹಾಗೆ ಮಾತಾಡಿ ನೋಡೋಣ ಅಂತ. ಆಗಲ್ಲ, ಅದು ಆಗೋದಿಲ್ಲ ಅಂತ. ನಿನ್ನೊಳಗೆ ಕೃಷ್ಣ ಕುಳಿತ ಮೇಲೆ ಕೃಷ್ಣನ ವಿಷಯ ಬರದೆ ನೀ ಮಾತಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಇಲ್ಲಿ ನಮ್ದೆಲ್ಲರ ಕಥೆ ಈ ಒಂದು ಉದಾಹರಣೆ. ಯಾಕಂದ್ರೆ ನಮ್ಮ ಬಾಯಲ್ಲಿ ಯಾಕೆ ಆ ಮಾತು ಬರ್ತಾ ಇಲ್ಲ ಅಂದ್ರೆ ಒಳಗೆ ಇಲ್ಲ. ಫೋಟೋ ಇಟ್ಟಿರ್ಬೋದು ಮನೆಯಲ್ಲಿ, ಮೂರ್ತಿ ಇಟ್ಟಿರ್ಬೋದು, ಆದ್ರೆ ಹೃದಯದಲ್ಲಿ ಇಲ್ಲ. ಹೃದಯದಲ್ಲಿದ್ರೆ ಅದು ಬರಲೇಬೇಕು. ಹಿಂದಿನ ಕಾಲದ ಭಾಷೆಗಳು ಎಷ್ಟು ಚೆನ್ನಾಗಿರ್ತಿದ್ವು ಅಂದ್ರೆ, ಎಷ್ಟು ಮಕ್ಕಳು ಅಂದ್ರೆ ಏನೋ ಭಗವಂತನದಾಗಿ ಮೂರು ಮಕ್ಕಳಿದಾವೆ ಅಂತ, ಎರಡು ಮಕ್ಕಳಿದಾವೆ ಅಂತ ಹೇಳ್ತಾ ಇದ್ರು ಅಂತ. ಅಂದ್ರೆ ಕೇಳಿದ ಪ್ರಶ್ನೆ ಮಕ್ಕಳು ಎಷ್ಟು ಅಂತ. ಅಲ್ಲಿ ಕೃಷ್ಣನ ವಿಷಯ ಯಾಕೆ ಬರ್ಬೇಕು ಅಂದ್ರೆ ಹೀಗೆ ಬರ್ಬೋದು ಅಂತ. ಕೃಷ್ಣನದಾಗಿ ಎರಡು ಮಕ್ಕಳು, ಮೂರು ಮಕ್ಕಳು, ಒಂದು ಮಗು ಅನ್ಬೋದಲ್ವಾ? ಸಾಧ್ಯ ಇದೆ ನೋಡಿ. ಚೆನ್ನಾಗಿದ್ದಾರೆ ಅಂದ್ರೆ ಏನೋ ರಾಮನ ದಯ, ಕೃಷ್ಣನ ದಯ ಅನ್ಬೋದಲ್ವಾ? ಚೆನ್ನಾಗಿದ್ದಾರೆ ಅಂತ ಚೆನ್ನಾಗಿದ್ದಾನೆ ಅಂತ ಯಾಕೆ ಮುಗಿಸ್ಬೇಕು? ಚೆನ್ನಾಗಿರೋದು ಅವನ ದಯದಿಂದ ಅಂತ ಅನ್ಬೋದಲ್ವ ನಾವು? ಆ ಮಾತು ಬರ್ಬೋದಲ್ವಾ? ಹೀಗೆ ನೀವು ಹಳೆಯ ಕಾಲದ ಭಾಷೆಯನ್ನು ಗಮನಿಸಿದ್ರೆ ಅಲ್ಲಿ ಎಲ್ಲೆಲ್ಲೂ ಅವಕಾಶಗಳಿದೆ ಅಂತ, ಕೃಷ್ಣ ಸ್ಮರಣೆಯ, ಭಗವತ್ ಸ್ಮರಣೆಯ ದ್ವಾರಗಳಿವೆ ಅಂತ. ನಾವು ದೂರ ಬಂದಿದ್ರಿಂದ ನಮಗದು ಅಪರಿಚಿತ ಆಗಿದೆ ಅಂತ. ಅದ್ಹ್ಯಾಗೆ ಅಂತ ಅನಿಸ್ತದೆ ನಮಗೆ. ಹೌದಾ, ಸಾಧ್ಯವಾ, ಪ್ರಾಕ್ಟಿಕಲ್ಲ ಅಂತ ಕೇಳುವಾಗ ಆಗ್ತದೆ ಅಂತ. ಪ್ರಾಕ್ಟಿಕಲ್ಲೇ ಅದು, ಒಳಗಿದ್ರೆ ಬರ್ಬೇಕದು ಅಂತ, ಒಳಗಿಲ್ದಿದ್ರೆ ಬರೋಕ್ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಕೃಷ್ಣನ ಮಾತಾಡು. ಒಂದು ಬಹಳ ಒಳ್ಳೆ ಶ್ಲೋಕ ಇದೆ, ಎಲ್ಲೆಲ್ಲೂ ಕೃಷ್ಣ ಅನ್ನೋದಕ್ಕೊಂದು ಶ್ಲೋಕ ಇದೆ. ಜಿಹ್ವೆ ಕೀರ್ತಯ ಕೇಶವಂ ಇದು ನಮ್ಮ ಇಂದ್ರಿಯಗಳಿಗೆ ನಾವು ಹೇಳ್ಕೊಳ್ಳುವಂಥದ್ದು ಈ ಶ್ಲೋಕ ಇದು. ನಾಲಿಗೆಯೇ ಕೇಶವನ ಕೀರ್ತನೆ ಮಾಡು ಅಂದ್ರೆ ಕೇಶವನ ಮಾತಾಡುವಂತ ನಾಲಿಗೆಗೆ ನಾವು ಹೇಳ್ಕೊಳ್ಳುವಂಥದ್ದು. ನಮ್ಮ ನಮ್ಮ ನಾಲಿಗೆಗೆ, ನಮ್ಮ ನಾಲಿಗೆ ನಮ್ಮ ಮಾತು ಕೇಳದೆ ಇದ್ರೆ ಬೇರೆಯವ್ರ ನಾಲಿಗೆ ನಮ್ಮ ಮಾತನ್ನು ಕೇಳುತ್ತಾ ಎಲ್ಲಾದ್ರೂ. ಮೊರರೂಪಂ ಚೇತೋ ಭಜ ಅಂದ್ರೆ ಮನಸ್ಸೇ ಮುರಾರಿಯನ್ನು ಭಜಿಸು. ಶ್ರೀಧರಂ ಪಾಣಿದ್ವಂದ್ವ ಸಮರ್ಚಯ, ಕರಗಳೇ ಎರಡೂ ಕೈಗಳೇ ಕೃಷ್ಣನ ಪೂಜೆ ಮಾಡಿ, ಶ್ರೀಧರನ ಪೂಜೆ ಮಾಡಿ. ಶ್ರೋತ್ರದ್ವಯ ಅಚ್ಯುತ ಕಥಾ ತ್ವಂ ಶೃಣು, ಎರಡು ಕಿವಿಗಳೇ ಅಚ್ಯುತನ ಕಥೆಗಳನ್ನು ಕೇಳಿ. ಕೃಷ್ಣಂ ಲೋಕಯ ಲೋಚನದ್ವಯ, ಎರಡೂ ಕಣ್ಣುಗಳೇ ಕೃಷ್ಣನನ್ನು ನೋಡಿ, ಕೃಷ್ಣನ ದರ್ಶನ ಮಾಡಿ. ಹರಿಯರ್ ಗಚ್ಚ ಅಂಗ್ರಿಯುಗ್ಮ ಆಲಯಂ, ಪದಯುಗಲವೇ ಎರಡೂ ಕಾಲುಗಳೇ ಹರಿಯ ದೇವಸ್ಥಾನಕ್ಕೆ, ಹರಿಯ ಮಂದಿರಕ್ಕೆ ಹೋಗಿ. ಜಿಘ್ರಘ್ರಾಣ ಮುಕುಂದ ಪಾದ ತುಳಸಿ, ಅದು ಘ್ರಾಣೇಂದ್ರಿಯಕ್ಕೆ, ಮೂಗಿಗೆ ಹೇಳ್ತಾ ಇರುವಂತ ಮಾತು. ನೀನು ಕೃಷ್ಣನ ಪಾದ ತುಳಸಿಯನ್ನು ಆಘ್ರಾಣಿಸು, ಆ ಪರಿಮಳವನ್ನು ಆಸ್ವಾದಿಸು. ಕೊಟ್ಟ ಕೊನೆಯಲ್ಲಿ ಮೂರ್ಧನ್ ನೆತ್ತಿಯೇ ನಮ ಅಧೋಕ್ಷಜಂ, ಅಧೋಕ್ಷಜನ ಮುಂದೆ ಬಾಗು. ಇದೇ ಭಾವದ ಒಂದು ಶ್ಲೋಕ ಇದು, ಇದೇ ಭಾವದ ಶ್ಲೋಕ. ನಮ್ಮ ಕಣ್ಣು, ನಮ್ಮ ಕಿವಿ, ನಮ್ಮ ಮೂಗು, ನಮ್ಮ ನಾಲಿಗೆ, ನಮ್ಮ ಕೈಗಳು, ಕಾಲುಗಳು, ಅವು ಕೃಷ್ಣನಲ್ಲಿ ವಿನಿಯೋಗವಾಗಲಿ. ತಾವು ಮಾಡೋ ಕಾರ್ಯವನ್ನೇ ಕೃಷ್ಣನಲ್ಲಿ ಮಾಡಲಿ. ಹೀಗೂ ಹೇಳ್ಬೋದು ಇದನ್ನ. ಉದಾಹರಣೆಗೆ ಜಿಹ್ವೆ ಕೀರ್ತಿಯ ಕೇಶವ ಅಂದ್ರೆ ಸುಮ್ಮನೆ ಇರು, ಮಾತಾಡ್ಲೇಬೇಕಾ ನಾಲಿಗೆ ಕೃಷ್ಣನ್ ಮಾತಾಡು. ಹಾಗೆ ಮನಸ್ಸಿಗೂ ಅಷ್ಟೇ, ಏನು ಮಾಡಬೇಡ, ಸುಮ್ಮನೆ ಇರು, ಶೂನ್ಯವಾಗು. ಇಲ್ಲ ಏನಾದ್ರು ಮಾಡ್ಲೇಬೇಕಾ, ಸುಮ್ಮನೆ ಇರೋಕ್ಕಾಗೋದಿಲ್ವಾ? ಮುರರಿಪುವನ್ನು ಮುರಾರಿಯನ್ನು ಭಜಿಸು. ಹೀಗೆ ಒಂದೊಂದು ಅವಯವಕ್ಕೂ ಕೂಡ ನೀನು ಸ್ತಬ್ಧವಾದ್ರೆ ಬಹಳ ಒಳ್ಳೆಯದು, ನಿಶಬ್ದವಾದ್ರೆ, ಸ್ತಬ್ಧವಾದ್ರೆ, ಶೂನ್ಯವಾದ್ರೆ ಪೂರ್ಣ ತಾನಾಗಿ ಬಂದು ನಿನ್ನನ್ನು ಕವಿದುಕೊಳ್ತದೆ. ಅದಿಲ್ಲದೆ ಇದ್ರೆ ಕೊನೆ ಪಕ್ಷ ಅವನನ್ನು ಸ್ಮರಿಸು, ಅವನನ್ನು ಭಜಿಸು, ಅವನು ಮಾತಾಡು, ಅವನ ದೇವಸ್ಥಾನಕ್ಕೆ ಹೋಗು, ಅವನ ಕಾರ್ಯವನ್ನು ಮಾಡು. ಅದೇ ಭಾವದ ಒಂದು ಪದ ಇದು. ಎಷ್ಟು ಒಳ್ಳೆ ಮನಸ್ಸಿದ್ದಿರ್ಬೋದು ಈ ಮಾತುಗಳನ್ನ ಆಡಿದವರಿಗೆ, ಎಷ್ಟು ಒಳ್ಳೆ ಮನಸ್ಸಿದ್ದಿರ್ಬೋದು, ಅವರ ಬದುಕು ಹೇಗಿರಬಹುದು. ಎಲ್ಲೆಲ್ಲೂ ಕೃಷ್ಣ, ಎಲ್ಲೆಲ್ಲೂ ರಾಮ ಎನ್ನುವ ಹಾಗೆ ತ್ಯಾಗರಾಜರು ಅಂದ್ರೆ ಎಷ್ಟು ಸಾವಿರ ಸಾವಿರ ಪದಗಳನ್ನು ಬರೆದಿದ್ದಾರೆ. ರಾಮ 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 ಅಂತ ಎಲ್ಲಿಂದ ಎಲ್ಲಿಗೆ ಹೋದ್ರು ಅದೇ ಇರ್ತಕ್ಕಂಥದ್ದು. ಪುರಂದರದಾಸರು ಲಕ್ಷಗಟ್ಟಲೆ ಅವರ ಕೃತಿಗಳು ಲಭ್ಯ ಇರೋದು ಅಲ್ಲಿ ಅದರಲ್ಲಿ ಒಂದು ಕೆಲವು ಭಾಗ ಮಾತ್ರ. ಎಷ್ಟು ರೀತಿಯಲ್ಲಿ ಅವರು ಭಗವಂತನನ್ನು ಭಜಿಸಿದ್ದಾರೆ ಅಂತ, ಎಷ್ಟು ಬಗೆಯಲ್ಲಿ.
ಬಹುಶಃ ಆಡು ಮುಟ್ಟದ ಸೊಪ್ಪು ಇಲ್ಲ ಅಂತಂದ ಹಾಗೆ ಪುರಂದರದಾಸರು ಹೇಳದೇ ಇರೋ ರೀತಿನೇ ಇಲ್ಲ. ನಾವು ಭಗವಂತನಿಗೆ ಅಭಿಮುಖ ಆಗ್ಬೇಕು, ಭಗವಂತನಿಗೆ ಹತ್ರ ಆಗ್ಬೇಕು, ಅವನನ್ನು ಭಜಿಸ್ಬೇಕು ಅನ್ನೋದನ್ನ ಎಷ್ಟು ಭಾಷೆಗಳಲ್ಲಿ ಹೇಳಿರ್ಬೋದು ಅಂದ್ರೆ, ಅವರು ಎಷ್ಟು ರೀತಿಗಳಲ್ಲಿ ಹೇಳಿರ್ಬೋದು ಅಂದ್ರೆ, ಅವ್ರಿಗೆ ಏನನ್ನು ಕಂಡ್ರು ಇದೇ ಕಂಡಿರ್ಬೇಕು ಅಂತ, ಏನು ನೋಡಿದ್ರು ಇದೇ ಅವ್ರ ಮನಸ್ಸಲ್ಲಿ ಬಂದಿರಬೇಕು ಅಂತ. ಇಡೀ ಜೀವನದಲ್ಲಿ ಅವ್ರು ಒಮ್ಮೆ ದಾಸರಾದ ಮೇಲೆ ಮನಸ್ಸು ಅತ್ತ ಇತ್ತ ಹರಿದಾಡಿರ್ಲಾರ್ದು. ಎಷ್ಟು ಅದ್ಭುತವಾಗಿದೆ ನೋಡಿ ಅಂತ. ಹಾಗಾಗಿ ಎಲ್ಲ ದಾರಿಗಳು ಅಲ್ಲಿಗೆ ಹೋಗಿ ಸೇರುವಂತೆ, ಎಲ್ಲ ದಾರಿಗಳು ಅಲ್ಲಿಗೆ ಹೋಗಿ ಸೇರುವಂತೆ. ಇದು ಕೃಷ್ಣಕ್ಕೆ ಬಾತ್ ಕರೋ ಆಯ್ತು, ಸಬ್ಕೆ ಸಾಥ್ ಹೋತು ಕೃಷ್ಣಕ್ಕೆ ಬಾತ್ ಕರೋ, ಆದ್ರೆ ಅಕೇಲೆ ಹೋತು ಕೃಷ್ಣ ಸೇ ಬಾತ್ ಕರೋ, ಇದೆಷ್ಟು ಚಂದ ಇದು. ಒಬ್ಬರೇ ಇದ್ದಾಗ ಕೃಷ್ಣನ ಜೊತೆಗೆ ಮಾತಾಡೋದು, ಏನು ತಲೆಬಿಸಿ ಮಾಡಬೇಡಿ, ಯಾರು ಏನಾರು ಅಂದ್ಕೊಂಡ್ರೆ ಅಂತ, ಏನು ಹುಚ್ಚಿಡಿದಿದೆ ಅವನಿಗೆ, ಯಾರ ಜೊತೆ ಮಾತಾಡ್ತಾ ಇದ್ದಾನೆ ಅಂತ. ಹೇಗೂ ಅಕೇಲೆ ಹೋತು ಅಂತ ಇದೆಯಲ್ಲ ಒಬ್ಬರೇ ಇದ್ದಾಗ ಅಂತ. ಒಬ್ಬರೇ ಇದ್ದಾಗ ಮನಸ್ಸು ಹುಚ್ಚು ಕಟ್ಟುವುದೇ ಆಗ ಅಂತ. ನಾವು ಪಾಪಗಳನ್ನು ಮಾಡುವುದು ಯಾವಾಗ ಅಂದ್ರೆ ಯಾರು ನೋಡದೇ ಇದ್ದಾಗ ಅಂತ. ತಪ್ಪುಗಳನ್ನು ಮಾಡುವುದು, ಪಾಪಗಳನ್ನು ಮಾಡುವುದು, ನಮ್ಮ ಮನಸ್ಸು ಎಲ್ಲೆಲ್ಲೋ ಹರಿದಾಡುವಂಥದ್ದು, ಬೇಡದಿರುವ ಹೋಗೋದಲ್ಲಿ ಯಾವಾಗ? ಜನರ ಜೊತೆಗಿದ್ದಾಗ ಹಾಗಾಗೋದಿಲ್ಲ, ಅವಕಾಶಗಳು ಕಡಿಮೆ ಇರ್ತವೆ. ಒಬ್ಬರೇ ಇದ್ದಾಗ ಎಲ್ಲ ಕೊಚ್ಚೆ ರೊಚ್ಚೆಗಳಲ್ಲಿ ಮನಸ್ಸು ಅಡ್ಡಾಡ್ತದೆ, ಯಾವ ಒಂದು ಕೊಳಕನ್ನು ಬಿಡೋದಿಲ್ಲ ನಮ್ಮ ಮನಸ್ಸು ಆ ಸಮಯದಲ್ಲಿ ಅಂತ. ಹಾಗಾಗಿ ಆ ಸಮಯದಲ್ಲಿ ಕೃಷ್ಣನ ಜೊತೆಗೆ ಮಾತಾಡು. ಭಕ್ತಶ್ರೇಷ್ಠರೆಲ್ಲ ಹೀಗೆ ಇದ್ದವ್ರು, ಅವ್ರು ಮಾತಾಡ್ತಾ ಇದ್ರು. ಮೊದ ಮೊದಲು ಕೃಷ್ಣ ಮಾತಾಡದೇ ಇದ್ರು ಕೂಡ ಇವ್ರು ಮಾತಾಡ್ತಾ ಇದ್ರು. ಬರ್ತಾ ಬರ್ತಾ ಕೃಷ್ಣನ ಮಾತಾಡೋಕೆ ಶುರು ಮಾಡ್ತಾನೆ. ಮೀರಾಬಾಯಿ ಭಜನೆಗಳನ್ನು ನೋಡಿ ಅಥವಾ ಮೀರಾಬಾಯಿ ಬದುಕನ್ನು ನೋಡಿ ಕೃಷ್ಣನ ಜೊತೆ ಮಾತಾಡ್ತಾ ಇದ್ದಿದ್ದವಳು ಯಾವಾಗಲೂ ಅಂತ. ಇಡೀ ಜೀವನ ಕೃಷ್ಣನ ಜೊತೆ ಮಾತಾಡ್ತಾ ಇದ್ದಿದ್ದವಳು. ಹಾಗಾಗಿ ಹೋಗಿ ಕೃಷ್ಣನಲ್ಲಿ ಐಕ್ಯ ಆಗ್ತಾರೆ ಅವಳು. ಗರ್ಭಗೃಹವನ್ನು ಪ್ರವೇಶ ಮಾಡಿ ಮೂರ್ತಿಯಲ್ಲಿ ಲೀನವಾದಳು. ಅವಳ ದೇಹ ಕೂಡ ಸಿಗಲಿಲ್ಲ ಅಂತ ಹೇಳ್ತಾರೆ. ಬಟ್ಟೆ ಸುತ್ಕೊಂಡಿತ್ತು ಅಂತ, ಅವಳುಟ್ಟ ಬಟ್ಟೆ ವಿಗ್ರಹಕ್ಕೆ ಸುತ್ಕೊಂಡಿತ್ತು, ಮೀರಾಬಾಯಿ ಶರೀರ ಸಿಗಲಿಲ್ಲ ಅಂತ. ಗರ್ಭಗೃಹದ ಒಳಗೆ ಪ್ರವೇಶ ಮಾಡಿದ್ದವಳು ಹೇಗಿದ್ದಿರ್ಬೋದು ಅವಳು, ಎಂಥ ಬದುಕನ್ನು ಬದುಕಿದ್ರೆ ಪಾಂಚಭೌತಿಕ ಶರೀರ ಹೋಗಿ ಕೃಷ್ಣನಲ್ಲಿ ಲಯವನ್ನು ಹೊಂದಬೇಕು ಅಂತ. ಅತ್ಯದ್ಭುತವಾಗಿರ್ತಕ್ಕಂಥ ಚರಿತ್ರ ಮೀರಾಬಾಯಿದು. ಓತು ಗಲಿ ಗಲಿ ಹರಿ ಗುಣ ಗಾನೆ ಎಲ್ಲಗಿ, ಗಲಿ ಗಲಿ ಗಲ್ಲಿ ಗಲ್ಲಿಗಳಲ್ಲಿ ಹರಿಯ ಗುಣವನ್ನು ಗಾನ ಮಾಡಿದಳು. ಅದೇನು ಅಂದ್ರೆ ಸಬ್ಕೆ ಸಾಥ್ ಹೋತು ಕೃಷ್ಣ ಕಿ ಬಾತ್ ಕರೋ, ಅಕೇಲೆ ಹೋತು ಕೃಷ್ಣ ಸೇ ಬಾತ್ ಕರೋ. ನೀವು ಪ್ರಯತ್ನ ಮಾಡಿದ್ದೀರಾ ಯಾವಾಗಲೂ ದೇವರ ಜೊತೆ ಮಾತಾಡೋ ಪ್ರಯತ್ನ ಮಾಡಿದ್ದೀರಾ? ಇವತ್ತು ಮನೆಗೆ ಹೋಗಿ ಪ್ರಯತ್ನ ಮಾಡಿ.
ರೂಮಲ್ಲಿ ಬಾಗಿಲು ಹಾಕೊಂಡು ಒಬ್ಬರೇ ದೇವರ ಜೊತೆ ಮಾತಾಡೋದು. ಪ್ರಯತ್ನ ಮಾಡಿ, ಖಂಡಿತ ಪ್ರಯತ್ನ ಮಾಡಿ. ಇದು ತಮಾಷೆಗೆ ಹೇಳ್ತಾ ಇರೋದಲ್ಲ, ನಿಜವಾಗಿಯೂ ಹೇಳ್ತಾ ಇರೋಂಥದ್ದು ಅಂತ. ಬೇರೆ ಯಾರು ಇದ್ದಾಗ ನಿಮಗೆ ಅವ್ರು ಅವಕಾಶ ಕೊಡೋದಿಲ್ಲ, ಆ ಮತ್ತೆ ಅವ್ರಿಗೆ ಸ್ವಲ್ಪ ವಿಚಿತ್ರ ಅಂತ ಅನ್ಸ್ಬೋದು. ಅನ್ಸ್ರೇನು ಪರವಾಗಿಲ್ಲ, ನೀವು ಪುರಂದರದಾಸರಾದ್ರೆ, ನೀವು ಮೀರಾಬಾಯಿ ಆದ್ರೆ. ಅಲ್ಲಿವರೆಗೆ ದಾರಿ ಏನಂದ್ರೆ, ನೀವು ಒಬ್ಬರೇ ಇದ್ದಾಗ ಖಂಡಿತವಾಗಿಯೂ ಮಾತಾಡಿ ದೇವರ ಜೊತೆಗೆ, ಮನಸ್ಸಿಂದಲೇ ಒಂದು ಒಂದು ಕನೆಕ್ಷನ್ ಮಾಡ್ಕೊಳ್ಳುವಂಥದ್ದು, ಮಾತಾಡುವಂಥದ್ದು ಪ್ರಯತ್ನ ಶುರು ಮಾಡಿ. ಮೊದ ಮೊದಲು ನಿಮಗೆ ಒನ್ ವೇ ಅಂತ ಅನ್ಸ್ಬೋದು, ಆಮೇಲೆ ಟೂ ವೇ ಆಗ್ತದೆ ಅದು. ಅದು ಯಾರಾದ್ರೂ ಹಾಗೆ ಅಲ್ವಾ, ಮೊದ ಮೊದಲು ಒನ್ ವೇನೇ ಇರೋದು, ಆಮೇಲೆ ಟೂ ವೇ ಆಗುವಂಥದ್ದು ಅಂತ. ಹಾಗಾಗಿ ಇದೊಂದು ಸಾಧನೆಯ ರಾಜಮಾರ್ಗ ಅಂತ, ಬಹಳ ಸುಲಭವಾದ ಬಹಳ ಶ್ರೇಷ್ಠವಾದ ಮಾರ್ಗ ಅಂತ ಅನ್ಸಿದ್ನೆಲ್ಲ ಹೇಳ್ಕೊಳ್ಳೋದು. ಇವತ್ತಿನ ಕಷ್ಟ ಸುಖಗಳು, ಯಾರು ಏನಂದ್ರು, ನಾವ್ ಯಾರಿಗೇನಂದ್ವಿ, ನಮ್ಗೇನಾಯ್ತು ಇವತ್ತು, ಏನಾಗ್ಬೇಕು, ಯಾಕೆ ಮಾತಾಡಬಾರ್ದು? ಮಾತಾಡಿ. ಪೂಜೆ ನಡಿಬೇಕಾದ್ರೆ ನೀವು ರಾಮನ ಮುಂದೆ ಕೂತಿರ್ತೀರಿ, ರಾಮನ ಜೊತೆ ಮಾತಾಡಬೇಕು ಅಂತ ಆ ಸಮಯದಲ್ಲಿ ಆದ್ರೂ ಅಂತ ಮನಸ ಮಾತಾಡಿ. ಇದೊಂದು ಉಪಕ್ರಮ ಪ್ರಾರಂಭ ಆದ್ರೆ ನೀವು ಆ ವರ್ಗಕ್ಕೆ ಹೋಗ್ತೀರಿ ಅಂತ, ನಿಮ್ಮ ಬದುಕಿನ ದಿಕ್ಕು ಬದಲಾಗ್ತದೆ ಅಂತ. ನೀವು ಏನೋ ಆಗಿದ್ದವರು ಇನ್ನೇನೋ ಆಗ್ತೀರಿ, ಏನಾಗ್ಬೇಕು ಅದಾಗ್ತೀರಿ. ಹಾಗಾಗಿ ಈ ಎರಡು ಸಾಲುಗಳನ್ನು ಹೃದಯದಲ್ಲಿ ಅಚ್ಚೊತ್ತಿಕೊಳ್ಳಿ. ಅಕೇಲೆ ಹೋತು ಕೃಷ್ಣ ಸೇ ಬಾತ್ ಕರೋ, ಒಬ್ಬನೇ ಎದ್ರೆ ಕೃಷ್ಣನ ಜೊತೆ ಮಾತಾಡು. ಸಬ್ಕೆ ಸಾಥ್ ಹೋತು ಕೃಷ್ಣ ಕಿ ಬಾತ್ ಕರೋ, ನೀವು ಜನರ ಜೊತೆ ಇದ್ರೆ ಕೃಷ್ಣನ ಬಗ್ಗೆ ಮಾತಾಡಿ. ಒಟ್ಟು ನಮ್ಮ ಇಡೀ ಜೀವನ ಸಾರ್ಥಕ, ಸದ್ವಿನಿಯೋಗ. ಎಲ್ಲಿಯೂ ನಿಮ್ಮ ಆಯುಸ್ಸು ವ್ಯರ್ಥವಾಗುವಂತ ಪ್ರಶ್ನೆ ಇಲ್ಲ. ನೀವು ಒಬ್ಬರೇ ಇರ್ಲಿ, ಜನರ ಜೊತೆಗಿರ್ಲಿ, ನೀವು ಆಡೋ ಮಾತೆಲ್ಲ ಅಲ್ಲಿಗೆ ಸಲ್ತದೆ ಅಂತ. ನೀವೇನ್ ಮಾತಾಡಿದ್ರು ಅಲ್ಲಿಗೆ ಸಲ್ತದೆ ಅಂತ. ಸಲ್ಲುವಂತೆ ಆಗ್ಬೇಕಾದ್ರೆ ಅಂತ ಒಂದು ಸಂಕಲ್ಪ, ಅಂತ ಒಂದು ಮನಸ್ಸು ನಮ್ಗೆ ಬೇಕು ನಮ್ಗೆ. ಮತ್ತೆ ಕೃಷ್ಣ ಇದಾನೆ ಅಂತ ನಮ್ಮ ಮನಸ್ಸಿಗೆ ಬರಬೇಕು. ಇದಾನೆ ಅಂತ ಬಂದ್ರೆ ಮಾತಾಡ್ಲಿಕ್ಕೆ ಆರಂಭ ಮಾಡ್ತೇನೆ ನಾವು. ಇದಾನೋ ಇಲ್ವೋ ಅಂತ ಸಂಶಯ ಇದ್ರೆ ಎಲ್ಲಿರ್ತಾನೆ ಅಂತ ಅನ್ಕೊಂಡ್ರೆ ಸಾಧ್ಯ ಇಲ್ಲ. ಅದು ಇರುವುದು ಪಕ್ಕ ಆದ್ರೆ ನಮ್ಗೆ ನಾವು ಮಾತಾಡೋಕೆ ಶುರು ಮಾಡ್ತೇವೆ. ಎಲ್ಲ ಕಡೆ ಇರೋದು ಪಕ್ಕ ಆದ್ರೆ ಕೃಷ್ಣ ನಮ್ಗೆ ಎಲ್ಲ ಕಡೆ ಇದ್ದಾನೆ ಅಂತ ನಮ್ಮ ಮನಸ್ಸಿಗೆ ದೃಢ ಆದ್ರೆ ಎಲ್ಲಿ ಬೇಕಾದ್ರೂ ಮಾತಾಡ್ಬೋದು, ಮನಸ್ಸಿಂದಲೇ ಮಾತಾಡ್ಬೋದು. ಇಂಥ ಒಳ್ಳೆ ದಿನ ನಮ್ಮ ನಿಮ್ಮ ಜೀವನದಲ್ಲಿ ಬರಲಿ. ಈ ಸೂಕ್ತಿ ಸಾಕಾರವಾಗುವ, ಈ ಸೂಕ್ತಿ ಅನುಷ್ಠಾನಕ್ಕೆ ಬರುವಂತ ಒಳ್ಳೆ ಮುಹೂರ್ತ ನಮ್ಮ ನಿಮ್ಮ ಜೀವನದಲ್ಲಿ ಬರಲಿ. hareraama.